ನಮಸ್ಕಾರ, welcome to Yo T V Kannada. Tirupati ತಿಮ್ಮಪ್ಪನ ಲಡ್ಡು ಪ್ರಸಾದದಲ್ಲಿ ತುಪ್ಪದ ಜೊತೆಗೆ ಪ್ರಾಣಿಗಳ ಕೊಬ್ಬು ಬೆರೆಸಲಾಗಿತ್ತು ಅನ್ನುವ ವಿಚಾರ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಬಾಲಾಜಿ ಸನ್ನಿಧಾನದ ಪಾವಿತ್ರತೆಗೆ ಧಕ್ಕೆ ತಂದ ಈ ವಿಚಾರ ಸಂಬಂಧ ದೇಗುಲದ ಅರ್ಚಕರು ಶುದ್ಧೀಕರಣ ಕಾರ್ಯ ನಡೆಸಿದ್ದು, ಜೊತೆಯಲ್ಲೇ ಮಹಾಶಾಂತಿ ಹೋಮವನ್ನು ಕೂಡ ನೆರವೇರಿಸಿ ತಿರುಪತಿಗೆ ಅಂಟಿರುವ ಕಳಂಕ ನಿವಾರಣೆ ಮಾಡುವಂತೆ ಭಗವಂತನಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಲಡ್ಡು ತಯಾರಿಕಾ ಕೇಂದ್ರದಲ್ಲೂ ಕೂಡ ಶುದ್ಧೀಕರಣ ನಡೆದಿದೆ. ಹೌದು, ತಿರುಪತಿ ತಿಮ್ಮಪ್ಪನ ಪ್ರಸಾದ ಲಡ್ಡು ತಯಾರಿಕೆ ವೇಳೆ ಪ್ರಾಣಿಗಳ ಕೊಬ್ಬು ಬಳಕೆ ಮಾಡಲಾಗುತ್ತಿದೆ ಎಂಬ ವಿವಾದ ಭುಗಿಲೆದ್ದಿರುವ ಬೆನ್ನಲ್ಲೇ ತಿರುಪತಿ ವೆಂಕಟೇಶ್ವರ ದೇಗುಲದಲ್ಲಿ ಶುದ್ಧೀಕರಣ ಕಾರ್ಯ ನಡೆದಿದೆ. ಲಡ್ಡು ತಯಾರಿಕೆ ವೇಳೆ ಬಳಸಲಾಗಿದ್ದ ತುಪ್ಪದಲ್ಲಿ ಮೀನಿನ ಎಣ್ಣೆ, ದನದ ಕೊಬ್ಬು ಹಾಗೂ ಹಂದಿ ಕೊಬ್ಬು ಮಿಶ್ರಣ ಮಾಡಲಾಗಿತ್ತು ಎಂದು ಪ್ರಯೋಗಾಲಯ ವರದಿ ಬಂದಿತ್ತು. ಕೋಟ್ಯಾಂತರ ಭಕ್ತರು ಸೇವಿಸಿದ ಲಡ್ಡು ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬು ಬೆರೆತಿತ್ತು. ಈ ಹಿನ್ನೆಲೆಯಲ್ಲಿ ಬಾಲಾಜಿ ಸನ್ನಿಧಾನದಲ್ಲಿ ಶುದ್ಧೀಕರಣ ಹಾಗೂ ಹೋಮ ಹವನಗಳನ್ನ ನಡೆಸಲಾಗಿದೆ. ತಿರುಪತಿಯಲ್ಲಿ ಇರುವ ಅರ್ಚಕರ ಸಮೂಹವು ಮಹಾಶಾಂತಿ ಹೋಮವನ್ನ ದೇಗುಲದ ಪ್ರಾಂಗಣದಲ್ಲಿ ನೆರವೇರಿಸಿತು. ಇನ್ನು ಹಿಂದೂಗಳ ಶ್ರದ್ಧಾ ಭಕ್ತಿ ತಾಣವಾದ ತಿರುಪತಿಗೆ ಅಂಟಿಕೊಂಡಿರುವ ಕಳಂಕ ನಿವಾರಣೆಗಾಗಿ ಭಗವಂತನಲ್ಲಿ ಪ್ರಾರ್ಥಿಸಲಾಯಿತು. ಲಡ್ಡು ಪ್ರಸಾದದ ಪಾವಿತ್ರತೆ ಕಾಪಾಡುವ ನಿಟ್ಟಿನಲ್ಲಿ ಹಾಗೂ ದೇಗುಲದ ಪಾವಿತ್ರತೆ ಕಾಪಾಡುವ ನಿಟ್ಟಿನಲ್ಲಿ ವಿಶೇಷ ಪೂಜೆಗಳು ನಡೆದವು. ಒಟ್ಟಿನಲ್ಲಿ ತಿರುಪತಿ ತಿಮ್ಮಪ್ಪನ ಪವಿತ್ರ ಪ್ರಸಾದವಾದ ಲಡ್ಡು ತಯಾರಿಕೆಯಲ್ಲಿ ಪ್ರಾಣಿಗಳ ಕೊಬ್ಬು, ಮೀನಿನ ಎಣ್ಣೆಯಂತಹ ವಸ್ತುಗಳನ್ನು ಬಳಸಿರುವ ಆರೋಪ ಭಕ್ತರಲ್ಲಿ ಆಘಾತ ಮೂಡಿಸಿದೆ. ಈ ನಡುವೆ ದೇಶದಲ್ಲಿನ ಎಲ್ಲಾ ಮುಜರಾಯಿ ದೇವಸ್ಥಾನಗಳನ್ನ ಸರ್ಕಾರದ ನಿಯಂತ್ರಣದಿಂದ ಮುಕ್ತಗೊಳಿಸಬೇಕು ಹಾಗೂ ಅವುಗಳ ಆಡಳಿತವನ್ನ ಭಕ್ತರಿಗೆ ಹಸ್ತಾಂತರ ಮಾಡಬೇಕು ಎಂಬ ಕೂಗು ಕೂಡ ಇದೀಗ ಕೇಳಿಬರುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.